ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆತಾಲ್ಲೂಕಿನ ಶಟ್ಟರಹುಂಡಿ ಗ್ರಾಮ ಸೇರಿದಂತೆ ಇತರೆ ೬ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆ.ಅರ್.ಡಿ.ಸಿ.ಎಲ್ ನಿಗಮ ವತಿಯಿಂದ ಒಟ್ಟು ೩.೨೦ ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿಗೆ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಬುಧವಾರ ಭೂಮಿ ಪೂಜೆಯನ್ನು ನೆರವೇರಿಸಿದರು. ತದನಂತರ ಮಾತನಾಡಿದ ಅವರು, ನಮ್ಮ ಕಾಂಗ್ರೆಸ್ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಕ್ಷೇತ್ರದಲ್ಲಿನ ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಗುಣಮಟ್ಟದ ರಸ್ತೆ ಸಂಪರ್ಕ ಹಾಗೂ ಚರಂಡಿ ವ್ಯವಸ್ಥೆ ಕಲ್ಪಿಸುವ ಉದ್ದೇಶದಿಂದ ಮುಖ್ಯಮಂತ್ರಿಗಳಿಂದ ಬಿಡುಗಡೆ ಮಾಡಲಾದ ವಿಶೇಷ ಅನುದಾನ ೧೦ ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ತಾಲೂಕಿನ ೨೭ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಗ್ರಾಮದಲ್ಲಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಚಾಲನೆ ನೀಡಲಾಗಿದ್ದು, ಎಲ್ಲೆಡೆ ಅಭಿವೃದ್ಧಿ ಕಾಮಗಾರಿ ಕೆಲಸ ಪ್ರಗತಿಯಲ್ಲಿದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್.ಎನ್. ಬಸವರಾಜು, ನೀಲಕಂಠಪ್ಪ, ಶಿವಪ್ಪ, ಗಿರಿಜನ ಮುಖಂಡ ಮುದ್ದಯ್ಯ, ಕೆ.ಅರ್.ಡಿ.ಸಿ.ಎಲ್ ಎ.ಇ.ಇ. ಪ್ರಸನ್ನಕುಮಾರ್, ಸಿಬ್ಬಂದಿ ಶೇಖರ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು.
ಸರ್ ಸರ್ ಸರ್, ಒಂದು ನಿಮಿಷ ಸರ್.
ಆಯ್ತು ಸರ್.
ಇರಲಿ ಸರ್, ಏನು ಸರ್, ಇಟ್ಕೊಬಿಡಿ ಸರ್, ಇಲ್ಲ ಒಂಚೂರು ದಾರಿ ಬಿಡಿ.
ಇದೆ ಇದೆ, ಸ್ವಲ್ಪ ಸ್ವಲ್ಪ ಹಿಂದೆ ಬನ್ನಿ. ಸರಿ ಸರ್, ಇದೆಷ್ಟು ಲಕ್ಷ?
ಇವತ್ತು ಶಂಕರುಂಡಿ ಗ್ರಾಮಕ್ಕೆ ಎಲ್ಲ ಮುಂದಿನ ದಿನಗಳಲ್ಲಿ ಮಾಡೋಂಥ ಕೆಲಸ ಮಾಡ್ತೀವಿ. ಜೊತೆಗೆ ಇನ್ನೂ ಹೆಚ್ಚಿನ ಅನುದಾನಗಳು ಸರ್ಕಾರದಿಂದ ಬಂದರೆ ಖಂಡಿತವಾಗ್ಲೂ ಇನ್ನೂ ಹೆಚ್ಚು ಅನುದಾನ ಹಾಕೋಂಥ ಅವಕಾಶಗಳು ಸಿಗುತ್ತೆ.
ಗಣೇಶ್ ಪ್ರಸಾದ್ಗೆ, ಗಣೇಶ್ ಪ್ರಸಾದ್ ಅವ್ರಿಗೆ.
ಆ ಕಡೆ.
ಇದೆ ಸಾಕು ಸಾಕು ಬಿಡಿ.
ಇವತ್ತೊಂದು ಟವಲ್ ಇಟ್ಕಪ್ಪ.
ಕ್ಯಾಮ್ರಾ sir sir
ಸರ್ sir ನೋಡಿ ಸರ್. ಮಹೇಶ್, ನಮ್ಮ PF ಮಾಡಿದ ಬೆಂಗಳೂರಿಂದ, ನಮ್ಮ PA ಅವ್ರಿಗೆ ಅದೇ ನಿಮ್ಮ ತಂದೆದ ಡೀಟೇಲ್ಸ್ ಕೂಡ ಕೇಳಿದ್ದೀನಿ, ಕೇಳಕ್ಕೆ ಹೇಳಿದ್ದೀನಿ, ಮಾಡಿಸ್ಕೊಡ್ತೀನಿ.
sir. ಯಾರು ಸರ್? ಇಲ್ಲ ಸರ್, ಮಾಡಿರಲ್ಲ ಸರ್. ಹೌದು ಸರ್. ಸರಿ, ಆಯ್ತು ಸರ್, ಆಯ್ತು.
ಮುಖ್ಯಮಂತ್ರಿಗಳ ವಿಶೇಷ ಅನುದಾನ 20 ಪಂಚಾಯತ್ ಸಾಲಿನ 10 ಕೋಟಿ ರೂಪಾಯಿಗಳಲ್ಲಿ ಒನ್ ಸೆಟ್ ರೋಡಿಗೆ, ಜನರಲ್ ರೋಡ್ಗಳಿಗೆ 30 ಲಕ್ಷ ಅನುದಾನ ಹಾಕಿದೀವಿ. ಜೊತೆಗೆ ಇವತ್ತು ಈಗ ಆಗ್ಲೇ ನಾವು ಸೆಟ್ಟಳ್ಳಿಲಿ ಗುದ್ಲಿ ಪೂಜೆ ಮಾಡಿದ್ದೀವಿ. ಇನ್ನು ಮುಂದೆ ಈಗ ಉತ್ತನಗೆರೆ ಉಂಡಿ, ಉಳ್ಸ್ಕುಂಡಿ ಮತ್ತೆ ತೆಂಕುಂಡಿ ಇಲ್ಲಿ ಈ ಭಾಗದಲ್ಲಿ ಮುಗಿಸಿ ಬೇರಂಬಾಡಿ, ಬೊಮ್ಮಲಾಪುರ ಮತ್ತೆ ಮಾಲಾಪುರಕ್ಕೆ ದಾರಿಬೇಗೂರು ಇನ್ನು 7 ಊರಲ್ಲಿ ಗುದ್ಲಿ ಪೂಜೆಗಳು ಇಟ್ಕೊಂಡಿದೀವಿ. ಇವತ್ತೇನು CM ಅವರ ವಿಶೇಷ ಅನುದಾನ ಭವಿಷ್ಯ 3 ದಿನದಿಂದ ಸೋಮವಾರ, ಮಂಗಳವಾರ, ಬುಧವಾರ 3 ದಿನದಿಂದ ಮಾಡ್ತಿರೋದು ನೋಡಿದ್ರೆ ಇವತ್ತಿಗೆ ಎಲ್ಲ ಸೇರಿ 24, 26 ಊರು ಆಗ್ತದೆ ಅನ್ಸುತ್ತೆ. ಆ 10 ಕೋಟಿ ಅನುದಾನ ಏನ್ ಕೊಡಿದ್ರೆ ಅದನ್ನೆಲ್ಲ ಹಂಚಿ ಈ ಕಾರ್ಯಕ್ರಮಗಳು ಮಾಡಿದ್ವಿ.